ರಂಗಭೂಮಿಯ ಮೂಲಕ ನಾನು ಈ ಅದರ ಸೋದರ ಸಂಬಂಧಿಯಾದ ಮಾಧ್ಯಮ ಕ್ಷೇತ್ರಕ್ಕೆ ನಾನು ಪ್ರವೇಶ ಪಡೆದು. ಅಡಿಗರು ಹೇಳೋ ಥರ ಪಾತ್ರಧಾರಿಗಳು ಮಾತ್ರ ಬೇರೆ ಆಗ್ತಾರಷ್ಟೆ, ಪಾತ್ರಗಳು ಅದೇ ಇರುತ್ತೆ. ವ್ಯಕ್ತಿಗತವಾಗಿ ರಾಜ ಸತ್ತ, ಆದರೆ ರಾಜತ್ವ ಮಾತ್ರ ಇರಲಿ ಅನ್ನೋ ಒಂದು ಇದೆಯಲ್ಲ, ಅದರ ಹಿಂದಿರುವ ಧರ್ಮ ಧರ್ಮ ನಮಗೆ ಯಾವತ್ತೂ ಕೂಡ ಆದರ್ಶ ಆಗಬೇಕು. ಟಿ ಜೆ ಎಸ್ ಜಾರ್ಜ್ ನಮ್ಮ ಸಂಪಾದಕರಾಗಿದ್ದರು ಆಗ. ಅವರು ಕಣ್ಣಿನ ನೇರ ನೋಟದಲ್ಲೇ ಎಲ್ಲ ಹೇಳ್ತಾ ಇದ್ರು. ಟೈಪ್ ಮಾಡ್ತಿದ್ದಿದ್ದು ಒಂದೇ ಕೈಯಲ್ಲಿ ಟೈಪ್ ಮಾಡ್ತಿದ್ದಿದ್ದು, ಕ್ರಾಸ್ಡ್ ಟೇಬಲ್, ಹೀಗೆ ಯಾರನ್ನು ನೋಡ್ತಾ ಇರಲಿಲ್ಲ. ಏ ರಾಜ ಕಮ್ here, ಸುಮ್ಮನೆ ಇಲ್ಲಿ ಕೂತಿರೋದು ಅಷ್ಟೆ. ಹಾಂ, you are saying something about K G F, speak on, ನಾವು ಹೇಳ್ತಾ ಇರ್ಬೇಕಷ್ಟೆ. ರಾಜ್ಕುಮಾರ್ ಕಿಡ್ನ್ಯಾಪ್ ಆದ ಸಂದರ್ಭ ಕರ್ನಾಟಕದಲ್ಲಿ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆಗಿದ್ದರು, ತಮಿಳುನಾಡಲ್ಲಿ ಕರುಣಾನಿಧಿ ಮುಖ್ಯಮಂತ್ರಿ ಆಗಿದ್ದರು. ಅವನನ್ನು ಮನವೊಲಿಸಿ ರಾಜ್ಕುಮಾರ್ನ ಕರ್ಕೊಂಬರೋದಕ್ಕೆ ಏನು ಮಾಡಬೇಕು ಅನ್ನೋದಕ್ಕೆ ಇಲ್ಲಿ ಒಂದು ಮೀಟಿಂಗ್ ಆಗೋದು, ಚೆನ್ನೈಯಲ್ಲೂ ಒಂದು ಮೀಟಿಂಗ್. ಫಸ್ಟ್ ಮೀಟಿಂಗು ಚೆನ್ನೈಯಲ್ಲಿ ಆಯಿತು. ಕೃಷ್ಣ ಅವರು ಎಲ್ಲರನ್ನೂ ಇನ್ವೈಟ್ ಮಾಡಿ, ನಾವು ಕಲೈಗ್ನರ್ ಕರುಣಾನಿಧಿ will address ಅಂತ ಹೇಳಿ ಅವರು ಸುಮ್ಮನೆ ಆದರು. ತಮಿಳಲ್ಲಿ ಶುರು ಮಾಡಿದರು ತಮಿಳಲ್ಲಿ ಶುರು ಮಾಡಿದರು. ನಾನು ಅಲ್ಲೇ ಕೂತಿದ್ದೆ. I am on a point of order. And when when I went with Mister Vajpayee to New York in the year nineteen ninety nine, Vajpayee ಇವರು ತುಂಬ ಡೆಮೊಕ್ರೆಟ್, ತುಂಬ ಜೆಂಟ್ಲ್ಮನ್ನು, ಅದನ್ನು ಮ್ಯಾಚ್ಲೆಸ್ ಮ್ಯಾಚ್ಲೆಸ್ ಲೀಡರ್. ಸ್ವಲ್ಪ ವಾಯ್ಸು ಸ್ಟೇಜ್ ವಾಯ್ಸಲ್ಲಿ ರೈಸ್ ಮಾಡಿ, ಮಿಸ್ಟರ್ ಪ್ರೈಮ್ ಮಿನಿಸ್ಟರ್ ಸರ್ ಅಂತ ಸ್ವಲ್ಪ ಜೋರಾಗಿ, who is that, who is that ಅಂತ ಹಿಂದೆ ಇದ್ವಲ್ಲ, ಹಾಂ, yes, may I shoot a question ಅಂತ, ಎಸ್ ಪ್ಲೀಸ್. ಇದು ನಾ ಒಬ್ಬ ಕರೆಸ್ಪಾಂಡೆಂಟು ಎಲ್ಲಿ ತನ್ನ ತಾನು ರೆಪ್ರೆಸೆಂಟ್ ಮಾಡುವಂಥ ದೇಶ, ಭಾಷೆ, ಜನ ಅವರನ್ನು ಪ್ರತಿನಿಧಿ ಯಾವ ಮಾಡುವಂಥ ಸ್ವರೂಪ ಇದೆಯಲ್ಲ, ಇದನ್ನು ಮೈಯೆಲ್ಲ ಕಣ್ಣಾಗಿರ್ಬೇಕು. ಅದಕ್ಕೆ they are royal ambassadors.